ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡಮಹಾಸುರಘ್ನೆ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 34ನೇ ಶ್ರೀನಾಮ ಭಕ್ತರಕ್ಷಣ ದಾಕ್ಷಿಣ್ಯ ಕಟಾಕ್ಷಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 35ನೆಯ ಶ್ರೀನಾಮ ಭೂತೇಶಾಲಿಂಗನೋದ್ಭೂತ ಪುಲಕಾಂಗ್ಯೈ ನಮೋ ನಮಃ. ಭೂತನಾಥನಾದ ಪರಮೇಶ್ವರನ ಆಲಿಂಗನದಲ್ಲಿ ಶ್ರೀಲಲಿತೆಯ ಶರೀರವು ಪುಳಕಿತವಾಗಿದೆ, ಪಾರವಶ್ಯ ಭಾವದಿಂದ ಕೂಡಿದ್ದಾಳೆ. ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ. ಆತ್ಮೀಯರೇ, ಮತ್ತೆ ಮತ್ತೆ ಈ ನಾಮದಲ್ಲಿ ಋಷಿಗಳು ಶ್ರೀವಿದ್ಯಾ ಸಂಪ್ರದಾಯದಲ್ಲಿನ ಸಮಯಾಚಾರವನ್ನು, ಸಾಮರಸ್ಯ ಭಾವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಆದಿ ದಂಪತಿಗಳಾದ ಶಿವಶಕ್ತಿಗಳ ಅನ್ಯೋನ್ಯ ದಾಂಪತ್ಯ ಹೇಗಿದೆ, ಮತ್ತೆ ನಾವು ಅವರನ್ನು ಪೂಜೆ ಮಾಡುವಂಥವರು ನಾವು ಹೇಗಿರಬೇಕು ನಮ್ಮ ದಾಂಪತ್ಯ ಜೀವನದಲ್ಲಿ ಅನ್ನುವಂಥದ್ದನ್ನು ಈ ನಾಮವು ಸೂಚನೆ ಮಾಡ್ತಾ ಇದೆ ಅಂತ. ಈ ಆದಿ ದಂಪತಿಗಳ ಪರಸ್ಪರ ಪ್ರೇಮ ಭಾವದ ಸ್ಪಂದನ ಶಕ್ತಿಯಿಂದಲೇ ಈ ಜಗತ್ತು ರಚನೆಯಾಗಿದ್ದು, ಮತ್ತೆ ಶಿವನ ಶರೀರದಲ್ಲಿ ಅಮ್ಮ ಅರ್ಧ ಭಾಗವನ್ನು ಆವರಿಸಿಕೊಂಡು ಬಿಟ್ಟಿದ್ದಾಳೆ. ಹಾಗಿದ್ದರೂ ಕೂಡ, ಯಾವಾಗಲೂ ಜೊತೆಯಲ್ಲಿದ್ದರೂ ಕೂಡ ಕ್ಷಣ ಕ್ಷಣಕ್ಕೂ ಶಿವನ ಸ್ಪರ್ಶ ಅಮ್ಮನಿಗೆ ನವನವೀನವಾಗಿದೆ, ಪುಳಕಿತವಾಗಿದೆ, ಪರವಶವಾಗಿದ್ದಾಳೆ ಅಂತ. ಇಲ್ಲಿ ಶಿವನನ್ನ ಭೂತೇಶ ಅನ್ನುವ ಹೆಸರಿನಿಂದ ಕರೆದಿದ್ದಾರೆ. ಅಂದರೆ ಭೂತಗಳಿಗೆಲ್ಲ ಈಶ್ವರ, ಒಡೆಯ, ನಾಥ, ಸ್ವಾಮಿ ಅನ್ನುವಂಥ ಅರ್ಥಗಳಲ್ಲಿ. ಭೂತ ಅಂದರೆ ಪಂಚಭೂತವೇ ಮೊದಲುಗೊಂಡು ಸಮಸ್ತ ಜೀವರಾಶಿಗಳಿಗೆ ಭೂತ ಅನ್ನುವ ಹೆಸರಿದೆ ಅಂತ. ನೋಡಿ, ಕೇವಲ ಪ್ರಕೃತಿ ಇದ್ದರೆ ಪ್ರಯೋಜನ ಇರೋದಿಲ್ಲ. ಹಾಗೆಯೇ ಕೇವಲ ಪುರುಷ ಅಂದರೆ ಚೈತನ್ಯ ಇದ್ದರೂ ಪ್ರಯೋಜನವಿಲ್ಲ ಅಂತ. ಈ ಚೈತನ್ಯ ನಮಗೆ ಅನುಭವಕ್ಕೆ ಬರುವುದೇ ಪ್ರಕೃತಿಯಿಂದ.
ಈ ಉದಾಹರಣೆಯನ್ನು ತಾವು ಗಮನಿಸಿ. ನಮ್ಮ ಶರೀರ ಪ್ರಕೃತಿ, ಈ ಪ್ರಕೃತಿ ರೂಪವಾದ ಪಂಚಭೌತಿಕ ಶರೀರ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅಂತಂದರೆ ಅದರಲ್ಲಿ ಚೈತನ್ಯ ಅನ್ನುವಂಥ ಪುರುಷ ತತ್ವ ಇರಬೇಕು ಅಂತ. ಆ ಚೈತನ್ಯವೇ ಶಿವ, ಆ ಶಿವನೇ ಆತ್ಮ. ಆ ಆತ್ಮರೂಪನಾದ ಶಿವನು ನಮ್ಮ ಶರೀರದಲ್ಲಿ ಇರುವಷ್ಟು ಕಾಲ ಪ್ರಕೃತಿ ರೂಪದಿಂದ ಪಾರ್ವತಿಯು ಸಂತೋಷವಾಗಿ ಪುಳಕಿತವಾಗಿ ಆತ್ಮಸ್ವರೂಪನಾದ ಶಿವನನ್ನ ಶರೀರ ರೂಪದಿಂದ ಆಲಂಗಿಸಿಕೊಂಡಿರ್ತಾಳೆ ಅಂತ. ಯಾವಾಗ ಈ ಪ್ರಕೃತಿ ರೂಪವಾದ ಶರೀರದಿಂದ ಆತ್ಮವು ದೂರ ಆಗುತ್ತೋ, ಹೋಗಿಬಿಡುತ್ತೋ, ಆಗ ಶರೀರವೂ ಇಲ್ಲ, ಆತ್ಮವೂ ಅನುಭವಕ್ಕೆ ಬರೋದಿಲ್ಲ. ಹೀಗಾಗಿ ಸಮಸ್ತ ಭೂತಗಳಿಗೆ ಶಿವನು ಪತಿಯಾಗಿದ್ದರೆ, ಪುರುಷನಾಗಿದ್ದರೆ, ಆ ಪುರುಷ ತತ್ವವನ್ನು ಅಮ್ಮ ಪ್ರಕೃತಿ ರೂಪದಿಂದ ಆವರಿಸಿಕೊಂಡಿದ್ದಾಳೆ. ಪ್ರಕೃತಿ ಪುರುಷ ಬೇರೆ ಬೇರೆ ಇರುವುದಿಲ್ಲ, ಒಂದೇ ಅನ್ನುವಂಥ ಭಾವವನ್ನು ನಾವು ಸದಾಕಾಲ ಮನನ ಮಾಡಬೇಕಾದ್ದರಿಂದ ಭೂತೇಶಾಲಿಂಗನೋದ್ಭೂತ ಪುಲಕಾಂಗ್ಯೈ ನಮೋ ನಮಃ ಅಂತ ಋಷಿಗಳು ವಂದನೆ ಮಾಡಿದ್ದಾರೆ. 36ನೆಯ ಅಮ್ಮನವರ ಶ್ರೀನಾಮ ಅನಂಗ ಜನಕಾಪಾಂಗ ವೀಕ್ಷಣಾಯೈ ನಮೋ ನಮಃ. ಅನಂಗನೆನಿಸಿದ ಮನ್ಮಥನನ್ನ ತನ್ನ ಅಕ್ಷಿಯಿಂದ ವೀಕ್ಷಣೆ ಮಾಡಿದ ಮಾತ್ರದಿಂದಲೇ ಪುನರ್ಜನ್ಮ ಕೊಟ್ಟಂತಹ ಶ್ರೀಮಾತೆಗೆ ನಮಸ್ಕಾರ, ನಮಸ್ಕಾರ. ಇದೊಂದು ಕಥೆ ಎಲ್ಲರಿಗೂ ಗೊತ್ತಿರುವಂಥದ್ದೇ. ತಾರಕಾದಿಗಳ ಹಾವಳಿಯನ್ನು ಸಹಿಸಲಾರದಂಥ ದೇವತೆಗಳು ಮನ್ಮಥನನ್ನ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ, ನೀನು ಕಾಮ ಪ್ರಚೋದನೆ ಮಾಡಿ ಶಿವನನ್ನ ಆ ಧ್ಯಾನದಿಂದ, ತಪಸ್ಸಿನಿಂದ ವಿಮುಖನನ್ನಾಗಿ ಮಾಡು ಅಂತ. ಆನಂತರ ಮನ್ಮಥ ಬರ್ತಾನೆ. ಶಿವನು ತಪಸ್ಸಿನಲ್ಲಿ ಕೂತಾಗ ಆ ಶಿವನ ಮೇಲೆ 5 ಅಂಬುಗಳನ್ನು ಪ್ರಯೋಗ ಮಾಡುತ್ತಾನೆ. ಅರವಿಂದ ಮಶೋಕಂಚ ಚೂತಂಚ ನವಮಲ್ಲಿಕ ನೀಲೋತ್ಪಲಂಚ ಪಂಚೈತೆ ಪಂಚಬಾಣಸ್ಯ ಸಾಯಕಾಹ. ಹೀಗೆ ಕಾಮನೆಯೇ ಇಲ್ಲದೆ ಕೇವಲ ವಿರಕ್ತನಾಗಿ ತಪಸ್ವಿಯಾಗಿ ಮಹಾಯೋಗೇಶ್ವರೇಶ್ವರನಾದಂಥ ಶಿವನು ತಪಸ್ವಿಯಾಗಿ ಕುಳಿತಾಗ ಈ ಅಂಬುಗಳು ಶಿವನನ್ನ ಸೋಂಕಿ ಕ್ಷಣಕಾಲ ಆತ ಅಲುಗಿದ. ನಂತರ ಯೋಚನೆ ಮಾಡಿದ, ಯಾರು ನನ್ನ ಮೇಲೆ ಹೀಗೆ ಕಾಮ ಪ್ರಚೋದನೆ ಮಾಡಲಿಕ್ಕೆ ಬಾಣಗಳನ್ನು ಬಿಟ್ಟವನು ಅಂತ ಕಣ್ಣು ಬಿಟ್ಟರೆ ಮನ್ಮಥ ಸಂತೋಷಪಟ್ಟ, ಓಹೋ ನಾನು ಶಿವನ ಕಣ್ಣನ್ನು ತೆರೆಸಿಬಿಟ್ಟೆ ಅಂತ ಕುಣಿದ. ಶಿವನು ಈಗ ನಿಜಕ್ಕೂ ಕ್ರುದ್ಧನಾಗಿ ಆ ಮನ್ಮಥನ ಮೇಲೆ ಮೂರನೆಯ ಕಣ್ಣನ್ನ, ಆ ಫಣೆಗಣ್ಣನ್ನ ತೆಗೆದು ಕ್ಷಣಾರ್ಧದಲ್ಲಿ ಅವನನ್ನು ಸುಟ್ಟು ಹಾಕಿದ.
ಅಂಗಸಹಿತನಾಗಿದ್ದ ಕಾಮನನ್ನ ಅನಂಗನನ್ನಾಗಿ ಮಾಡಿದ ಪರಮೇಶ್ವರ. ಕೊನೆಗೆ ಪಾಪ ಮನ್ಮಥನ ಸತಿ ರತೀದೇವಿ ಜಗನ್ಮಾತೆಯನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾಳೆ, ಉಪಾಸನೆ ಮಾಡ್ತಾಳೆ.
ಸತಿ ದೇವಿ ಮಾಡ್ತಾಳೆ.
ಆ ಭಕ್ತಳ ಪ್ರಾರ್ಥನೆಗೆ ಒಲಿದಂಥ ಶ್ರೀಲಲಿತೆಯು ಅನುಗ್ರಹ ದೃಷ್ಟಿಯಿಂದ ಅಂಗವೇ ಸುಟ್ಟು ಹೋದಂಥ ಕಾಮನು ಇಡೀ ಸೃಷ್ಟಿಯಲ್ಲಿ ಎಲ್ಲರಿಗೂ ಸಹ ಅಂಗವಿಲ್ಲದಂತಹ ಅನಂಗ ರೂಪದಲ್ಲಿ ಕಾಮನು ಇರ್ತಾನೆ.
ಜೊತೆಯು ಕಾಮನು ಸಹ ರೂಪದಲ್ಲಿ ತಾನೇ.
ಆದರೆ ರತಿ ನಿನಗೆ ಮಾತ್ರ ಅವನು ಸಶರೀರಿಯಾಗಿ ಕಾಣ್ತಾನೆ ಅಂತ ಆಶೀರ್ವಾದ ಮಾಡ್ತಾಳೆ.
ರತಿ ಮಾಡ್ತಾಳೆ.
ಹಾಗಾಗಿ ಲಲಿತಾ ಸಹಸ್ರನಾಮದಲ್ಲಿ ಅಮ್ಮನವರಿಗೆ ಈ ನಾಮದಿಂದ ವಾಗ್ದೇವತೆಗಳು ಸ್ತುತಿ ಮಾಡ್ತಾರೆ.
ಮಾಡ್ತಾರೆ.
ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಅಂತ.
ಅಂತ
ನೋಡಿ, ಶಿವನು ಕಾಮನನ್ನ ಸುಟ್ಟು ಹಾಕಿದ, ಆದರೆ ಜಗನ್ಮಾತೆ ಕಾಮನನ್ನ ಬದುಕಿಸಿಬಿಟ್ಲಲ್ಲ ಅಂದಾಗ ಅಮ್ಮ ಶಿವನ ವಿರುದ್ಧವಾಗಿ ವರ್ತನೆ ಮಾಡಿದಳ ಅಂತ ಕೆಲವರಿಗೆ ಪ್ರಶ್ನೆ ಬರಬಹುದು.
ಹಾಕಿದ. ಆದರೆ ಅಲ್ಲ ಬರಬಹುದು.
ನೋಡಿ, ಶಿವನು ಸುಟ್ಟು ಹಾಕಿದ ಶರೀರವನ್ನ ಅಮ್ಮ ಬದುಕಿಸಲಿಲ್ಲ.
ನೋಡಿ, ಇಲ್ಲ,
ಕೇವಲ ಅವನು ಅದೃಶ್ಯ ರೂಪದಿಂದಲೇ ಇರಬೇಕು.
ಇರಬೇಕು.
ಆದರೆ ತನ್ನನ್ನು ಆರಾಧಿಸಿದ ಭಕ್ತಳಾದ ರತಿಗೆ ಮಾತ್ರ ಅವನು ಸಶರೀರವಾಗಿ ಕಾಣಬೇಕು.
ಆದರೆ ಆದ
ಒಂದು ಹೊಸ ಶರೀರವನ್ನು ಕೊಟ್ಟಳು.
ಕೊಟ್ಟಳು.
ರತಿನಯನ ಲೇಹ್ಯೇನ ವಪುಷ ಅಂತಾರೆ ಗುರುಗಳು.
ಗುರುಗಳು ಮತ್ತು ಕಾಮನು
ಮತ್ತು ಈ ಕಾಮನು ಪರಮಸುಂದರ, ಅವನು ಈ ಸೃಷ್ಟಿಯಲ್ಲಿ ಯಾರ ಕಣ್ಣಿಗೂ ಕಾಣದೇ ಇರುವಂಥದ್ದು ರತಿಗೂ ಬಹಳ ಸಂತೋಷಕರವಾದ ವಿಚಾರ.
ವಿಚಾರ.
ಅಕಸ್ಮಾತ್ ಕಂಡರೆ ಮುಂದೆ ಇನ್ನೇನಾದರೂ ತೊಂದರೆಯಾದರೆ ಮತ್ತೆ ಕಷ್ಟಪಡಬೇಕಲ್ಲ.
ಬೇಕಲ್ಲ.
ಹಾಗಾಗಿ ತನ್ನ ನಾಥನನ್ನು ಇನ್ನೂ ಯಾರೂ ಬಯಸಲಾರರು ಅಂತ ಹೇಳಿ ರತಿ ಆನಂದ ಪರವಶಳಾದಳು ಅಂತ.
ಹಾಗಾಗಿ ಹೇಳಿ ರತಿ
ಆದ್ದರಿಂದ ಭಕ್ತಳಾದ ರತಿಯ ಪ್ರಾರ್ಥನೆಯನ್ನು ಮನ್ನಿಸಿ ಪತಿಯಾದ ಶಿವನಲ್ಲಿ ಪಾತಿವ್ರತ್ಯ ಧರ್ಮವನ್ನು ತೋರಿದ್ದಾಳೆ ಜಗನ್ಮಾತೆ ಅಂತ. ಮತ್ತೊಂದು ದೃಷ್ಟಿಯ ಅರ್ಥವನ್ನು ಹೇಳಿದ್ದಾರೆ.
ತಾರೆ
ಈ ನಾಮಕ್ಕೆ ಪರಮೇಶ್ವರನ ಹೃದಯದಲ್ಲಿ ಕಾಮನೆಗಳನ್ನು ಹುಟ್ಟಿಸುವ ದೃಷ್ಟಿಯನ್ನು ಹೊಂದಿರುವವಳು ಅಂತ ಹೇಳ್ತಾ ಇದ್ದಾರೆ.
ಇದ್ದಾರೆ.
ನೋಡಿ, ಉಪನಿಷತ್ಕಾರರು ಒಂದು ಮಾತನ್ನು ಹೇಳ್ತಾರೆ, ಏಕೋಹಂ ಬಹುಸ್ಯಾಂ ಸ ಅಕಾಮಯತ ಅಂತ ಒಂದು ಮಂತ್ರವಿದೆ ಉಪನಿಷತ್ತಿನಲ್ಲಿ.
ನಲ್ಲಿ
ಇದರ ಅರ್ಥ ಏನಪ್ಪಾ ಅಂದ್ರೆ, ಸೃಷ್ಟಿಗೂ ಪೂರ್ವದಲ್ಲಿ ಆ ಪರಬ್ರಹ್ಮ ವಸ್ತು ಒಂದೇ ಇದ್ದಿದ್ದು, ಅದು ಅವ್ಯಕ್ತ ಸ್ಥಿತಿಯಲ್ಲಿತ್ತು, ಕಣ್ಣಿಗೆ ಕಾಣದಂತೆ ಇತ್ತು.
ಇದ್ದಿದ್ದು ಇತ್ತು.
ಅವನಿಗೆ ಒಂದು ಸಂಕಲ್ಪ ಶಕ್ತಿ ಬಂತು. ಅದು ಅವನ ಅವಿಭಾಜ್ಯವಾಗಿರಬಹುದಾದಂಥ ಸ್ಪಂದನಾ ಶಕ್ತಿಯಾಗಿ ಹೊರಹೊಮ್ಮಿತು ಅಂತ. ಆ ಸ್ಪಂದನೆಯಿಂದ ಶಿವನಿಗೆ ಒಂದು ಸಂಕಲ್ಪ ಹುಟ್ಟಿತಂತೆ. ಏನದು ಸಂಕಲ್ಪ ಅಂತಂದರೆ, ನಾನು ಇನ್ನು ಸೃಷ್ಟಿ ಮಾಡಿ ಬಹುವಾಗುತ್ತೇನೆ ಅಂತ. ಅಲ್ಲಿಂದ ಸಮಸ್ತವಾದ ಲೋಕಾಲೋಕಗಳು, ಪಂಚಭೂತಗಳು, ಸಮಸ್ತ ಜೀವರಾಶಿಗಳು, ಚರಾಚರಗಳು ಎಲ್ಲವೂ ಸೃಷ್ಟಿಯಾಯಿತು. ಹೀಗಾಗಿ ಇಷ್ಟೆಲ್ಲ ಸೃಷ್ಟಿ ಮಾಡಲಿಕ್ಕೆ ಶಿವನ ಕಾಮನೆಯನ್ನು ಪ್ರಚೋದನೆ ಮಾಡಿದ್ದು ಯಾರಪ್ಪ ಅಂತಂದರೆ ಅವಳೇ ಶಿವನ ಶಕ್ತಿಯಾದ ಶ್ರೀಲಲಿತೆ. ಆದ್ದರಿಂದ ಈ ದೃಷ್ಟಿಕೋನದಿಂದ ಅನಂಗ ಜನಕಾಪಾಂಗ ವೀಕ್ಷಣಾಯೈ ನಮೋ ನಮಃ ಅಂತ ಹೇಳಿ, ಅನಂಗ ಅಂದರೆ ಪ್ರಪಂಚವೇ ಇಲ್ಲದೇ ಇರತಕ್ಕಂಥದ್ದು, ಅದು ಶಿವನಲ್ಲಿ ಇತ್ತು. ಆದರೆ ಅಮ್ಮನ ಸ್ಪಂದನ ಶಕ್ತಿಯಿಂದ, ಆಕೆಯ ಒಂದು ವಿಶೇಷವಾದ ಸಂಕಲ್ಪ ಶಕ್ತಿಯಿಂದ ಅದು ಹೊರಗಡೆ ಸೃಷ್ಟಿ ರೂಪದಲ್ಲಿ ಪ್ರಕಟವಾಯಿತು. ಅಂತಹ ಪ್ರಕಟವಾಗಲಿಕ್ಕೆ ಕಾರಣವಾದಂಥ ಜಗನ್ಮಾತೆಗೆ ನಮಸ್ಕಾರ ಅಂತಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.